ಕರುಣಾಳು ಬಾ ಬೆಳಕೆ ಬೆಳಗ್ಗೆ 7ಕ್ಕೆ. Kannada medium special ರಾತ್ರಿ 9:30ಕ್ಕೆ. ನ್ಯೂಸ್ ಎಟ್ 4ಗೆ ಸ್ವಾಗತ. ನಾನು ನಯನ. ಇದೀಗ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಕೆರೆಗಳ ಒತ್ತುವರಿ ತೆರವಿಗೆ ಕ್ರಮ, ಆದ್ಯತೆ ಮೇರೆಗೆ ತೆರವಿಗೆ ಆದೇಶ, ಡಿಸಿ ಕೆ.ಬಿ.ಶಿವಕುಮಾರ್ ಖಡಕ್ ಸೂಚನೆ. ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ, ಯಾವುದೇ ಕ್ಷಣದಲ್ಲೂ ಜಲಾಶಯದಿಂದ ನೀರು ಬಿಡುಗಡೆ ಸಾಧ್ಯತೆ, ಕೆಪಿಸಿಯಿಂದ ನದಿ ತೀರದ ಜನರಿಗೆ ಎಚ್ಚರಿಕೆ. ವಿಶ್ವ ಆನೆ ದಿನಾಚರಣೆ, ಸಕ್ರೆಬೈಲಿನ ಗಜಪಡೆಗೆ ವಿಶೇಷ ಪೂಜೆ, ಕೋವಿಡ್ ಹಿನ್ನೆಲೆಯಲ್ಲಿ ಆನೆ ಆಟಕ್ಕೆ ಕುತ್ತು. ಜಿಲ್ಲೆಯಲ್ಲಿ ಒತ್ತುವರಿಯಾಗಿರುವ ಕೆರೆಗಳನ್ನು ಆದ್ಯತೆ ಮೇರೆಗೆ ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಕೆ.ಬಿ.ಶಿವಕುಮಾರ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೆರೆಗಳ ಒತ್ತುವರಿ ತೆರವು ಪ್ರಗತಿ ಪರಿಶೀಲನೆ ನಡೆಸಿದರು. ರಾಷ್ಟ್ರೀಯ ಹಸಿರು ಪ್ರಾಧಿಕಾರದ ಆದೇಶದಂತೆ ಜಿಲ್ಲಾ ಮಟ್ಟದಲ್ಲಿ ಈ ಕುರಿತಾದ ಸಮಿತಿಯನ್ನ ರಚಿಸಲಾಗಿದೆ. ಎಲ್ಲಾ ಕೆರೆಗಳ ಸರ್ವೆ ಕಾರ್ಯವನ್ನ ಹಂತ ಹಂತವಾಗಿ ಪೂರ್ಣಗೊಳಿಸಲು ಎಲ್ಲಾ ತಹಶೀಲ್ದಾರ್ಗಳ ಕ್ರಮ ವಹಿಸಬೇಕು. ಪ್ರತಿ ತಿಂಗಳು ಗುರಿಯನ್ನ ನಿಗದಿಪಡಿಸಿ ಕೆರೆಗಳ ಒತ್ತುವರಿ ತೆರವುಗೊಳಿಸಿ ವರದಿಯನ್ನ ಸಲ್ಲಿಸಬೇಕು ಎಂದು ಹೇಳಿದರು. ಜಿಲ್ಲೆಯಲ್ಲಿ ಒಟ್ಟು 6,803 ಕೆರೆಗಳಿದ್ದು 51,368 ಎಕರೆ ಪ್ರದೇಶ ವ್ಯಾಪ್ತಿಯಲ್ಲಿದೆ. Shivamogga ತಾಲೂಕಿನಲ್ಲಿ 896 ಕೆರೆಗಳಿದ್ದರೆ ಭದ್ರಾವತಿಯಲ್ಲಿ 427, ತೀರ್ಥಹಳ್ಳಿಯಲ್ಲಿ 1,242, ಹಾಗೆ ಸಾಗರದಲ್ಲಿ 484 ಕೆರೆಗಳು, ಸೊರಬದಲ್ಲಿ 1,204, ಶಿಕಾರಿಪುರದಲ್ಲಿ 10,290 ಮತ್ತು ಹೊಸನಗರದಲ್ಲಿ 1,279 ಕೆರೆಗಳಿವೆ.
ಪೂಜೆ ಸಲ್ಲಿಸಿ ಆಹಾರ ನೀಡಿದರು. ಸಿಸಿಎಫ್ ರವಿಶಂಕರ್, ಡಿಎಫ್ಒ ಐಎಂ ನಾಗರಾಜ್ ನೇತೃತ್ವದಲ್ಲಿ ಆನೆಗಳಿಗೆ ಪೂಜೆ ಸಲ್ಲಿಸಲಾಯಿತು. ಪ್ರತಿ ವರ್ಷ ಆನೆಗಳ ದಿನಾಚರಣೆ ಸಂದರ್ಭದಲ್ಲಿ ಆನೆಗಳ ಕ್ರೀಡಾಕೂಟ ಆಯೋಜಿಸಲಾಗುತ್ತಿತ್ತು. ಕೋವಿಡ್ ಕಾರಣಕ್ಕಾಗಿ ಈ ಬಾರಿ ಆನೆಗಳ ಕ್ರೀಡಾಕೂಟ ರದ್ದುಗೊಳಿಸಲಾಗಿದೆ. ಸರಳವಾಗಿ ಆನೆಗಳಿಗೆ ಪೂಜೆ ಸಲ್ಲಿಸಿ ಆನೆಗಳ ದಿನಾಚರಣೆಯನ್ನ ಆಚರಿಸಲಾಯಿತು.
ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಪ್ರಣವಸ್ಯ ಪರಬ್ರಹ್ಮ ಋಷಿದೇವಿ ಗಾಯತ್ರಿ ಛಂದಃ ಪರಮಾತ್ಮ ದೇವತಾ ಪ್ರಣಾಯ ವಿನಿಯೋಗಃ. ಓಂ ಭೋ ಹೋಂ ಭೋಹಂ ಸ್ವಃ ಓಂ ಮಹ ಓಂ ಜನಃ ಓಂ ತಪಃ ಓಂ ಸತ್ಯಂ ದತ್ತ ವಿತುರಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ.
ನಿನ್ನೆ ನಡೆದ ಕಾಂಗ್ರೆಸ್ ಪ್ರತಿಭಟನಾ ಸಭೆಯಲ್ಲಿ ಅಸಂವಿಧಾನಿಕ ಪದ ಪ್ರಯೋಗ ಮಾಡಿದ್ದಾರೆ ಎಂದು ಆರೋಪಿಸಿ ತೀನಾ ಶ್ರೀನಿವಾಸ್ ವಿರುದ್ಧ ಸಾಗರ ಬಿಜೆಪಿ ತಾಲೂಕು ಘಟಕ ಪ್ರತಿಭಟನೆ ನಡೆಸಿತು. ಪಕ್ಷದ ಕಚೇರಿಯಿಂದ ಮೆರವಣಿಗೆಯಲ್ಲಿ ಆಗಮಿಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಪ್ರತಿಭಟನೆಯನ್ನುದ್ದೇಶಿಸಿ ನಗರಸಭಾ ಅಧ್ಯಕ್ಷೆ ಮಧುರಾ ಶಿವಾನಂದ್, ಉಪಾಧ್ಯಕ್ಷ ಮಹೇಶ ವಿ, ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ಕಾರ್ಯದರ್ಶಿ ಸಂತೋಷ್ ಶೇಟ್, ನಗರಸಭಾ ಸದಸ್ಯ ಶ್ರೀನಿವಾಸ್ ಮಾತನಾಡಿದರು. ಸ್ಥಾಯಿ ಸಮಿತಿ ಅಧ್ಯಕ್ಷ ತುಕಾರಾಂ, ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಶರಾವತಿ ರವೀಂದ್ರ ಮುಂತಾದವರು ಭಾಗವಹಿಸಿದ್ದರು.
ಯಾವತ್ತು ಖಂಡನೀಯ. ನಿನ್ನೆ ಕಾಂಗ್ರೆಸ್ ಪಕ್ಷ ಬಗರುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರವನ್ನ, ಭೂಮಿ ಹಕ್ಕನ್ನ ಆಗ್ರಹಿಸತಕ್ಕಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಸಾಗರ ಪುರಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ತೀನಾ ಶ್ರೀನಿವಾಸ್ ಅವರು ಸುಸಂಸ್ಕೃತ ಸಮಾಜ ಕೇಳಲಿಕ್ಕೆ ಸಾಧ್ಯವಿದ್ದಿರ್ತಕ್ಕಂಥ ಶಬ್ದವನ್ನ ಆ ಒಂದು ಪ್ರತಿಭಟನೆಯಲ್ಲಿ ನಮ್ಮೆಲ್ಲರ ನಾಯಕರುಗಳ ಮೇಲೆ, ಅದು ಘನತೆವೆತ್ತ ರಾಜ್ಯದ ಮುಖ್ಯಮಂತ್ರಿಗಳು, ಕ್ಷೇತ್ರದ ಸಂಸದರು ಮತ್ತು ಶಾಸಕರ ವಿರುದ್ಧ ಇದು ಪದ ಬಳಕೆಯನ್ನು ಮಾಡಿದ್ದಾರೆ. ಅದನ್ನ ಸಾಗರ ಬಿಜೆಪಿ ತೀವ್ರವಾಗಿ ಖಂಡಿಸುತ್ತೆ.
ಹತಾಶ ಮನೋಭಾವದಿಂದ ಅಧಿಕಾರ ಇಲ್ಲ, ನಿರುದ್ಯೋಗಿ ರಾಜಕಾರಣಿಯಾಗಿದ್ದಾರೆ. ಇಲ್ಲಿ ತಹಸೀಲ್ದಾರ್ ತಾಲೂಕು ಆಫೀಸ್ ಎದುರುಗಡೆ ಇಲ್ಲಿ ಎದುರುಗಡೆ ಇದ್ಕೊಂಡು ಯಾರೋ ಒಂದು ಲೆಟರ್ ಕೊಟ್ರೆ ಅದನ್ನ ತಗೊಂಡ್ಬಂದು ಇಲ್ಲಿ ಪ್ರತಿಭಟನೆ ಮಾಡೋಂಥದ್ದು ಅವ್ರ ಜಯಮಾನ ಆಗಿದೆ ಬಿಟ್ರೆ ಬೇರೆ ಏನು ಕೂಡ ಅವ್ರ ಸಾಧನೆ ಇಲ್ಲ ಅಂತೇಳಿ.
ಮಾಜಿ ಪುರಸಭೆ ಸದಸ್ಯರಾಗಿದ್ದಾರೆ, ಅಧ್ಯಕ್ಷರಾಗಿದ್ದವರು ಸದಸ್ಯರಾಗಿದ್ದಾರೆ, ಸಖತ್ ಅನುಭವ ಇದೆ. ಮಾತಾಡ್ಬೇಕಾದ್ರೆ ಯಾವ ವ್ಯಕ್ತಿಗಳನ್ನ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ಅವರು ಗಮನದಲ್ಲಿ ಇಟ್ಟು ಮಾತಾಡ್ಬೇಕಂತ ಹೇಳ್ತೀನಿ. ಇದನ್ನು ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು. ನಾವು ಇಲ್ಲಿ ಪ್ರತಿಭಟನೆ ಮಾಡೋದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಅವ್ರ ಮೇಲೆ ಕೇಸನ್ನು ಕೂಡ ಮಾಡ್ತೀವಿ. ನಾವು ಈಗಾಗಲೇ ಕೇಸ್ ಕೊಡೋದಕ್ಕೆ ಕೂಡ ನಾವು ಹೋಗಕ್ಕೆ ಸಿದ್ಧರಿದ್ದೀವಿ.
ಶ್ರೀನಿವಾಸ್ರವರು ಅವ್ಯಾಚ್ಯ ಶಬ್ದದಿಂದ ಮಾತಾಡಿದ್ದಾರೆ ಅಂತ ಹೇಳಿ ನಿನ್ನೆ ದಿನ ನಾವು ನೋಡಿದ್ವಿ. ಅದು ಮಾತನಾಡಿದ್ದನ್ನು ನಾವು ಕೇಳಿಸ್ಕೊಂಡಿದ್ವಿ. ಆದ್ರೆ ಒಬ್ರು ಸಮಾಜದಲ್ಲಿ ಗೌರವ ಇಟ್ಕೊಂಡಂತಹ ವ್ಯಕ್ತಿ ನಡೆದುಕೊಳ್ಳೋ ರೀತಿಯನ್ನ ಇಡೀ ಸಮಾಜದ ಜನ ಅದನ್ನ ಗಮನಿಸ್ತಾ ಇರ್ತಾರೆ. ನಾವು ಯಾವ ರೀತಿ ನಡ್ಕೊಂತೀವಿ ಅನ್ನೋದು ನಮ್ಮ ಸಂಸ್ಕಾರ ಮತ್ತೆ ಸಂಸ್ಕೃತಿಯನ್ನ
ತೀನಾ ಶ್ರೀನಿವಾಸ್ ಅವರು ಹೇಳಿದ್ರ ಬಗ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ ಅಂತ ಹೇಳಿ ಬಯಸ್ತೀನಿ. ಯಾಕಂದ್ರೆ ತೀನಾ ಶ್ರೀನಿವಾಸ್ ಅವರು ಹೇಳೋದೇ ಹಾಗೆ, ತಿಕ್ಕಲು ನಾಲಿಗೆಯ ಶ್ರೀನಿವಾಸ್ ಅವರು ಹೇಳೋದೇ ಹೇಗೆ, ಯಾವಾಗಲೂ ಹೇಳೋದೇ ಹೀಗೆ. ಹಾಗಾಗಿ ಬಹಳ ಅದ್ರ ಬಗ್ಗೆ ನಾವು ಹೆಚ್ಚು ನಾನು ಅದ್ರ ಬಗ್ಗೆ ಮಾತನಾಡಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಇರ್ತಿರ್ತಕ್ಕಂಥ ವ್ಯಕ್ತಿಗಳು ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರು ಈ ರಾಜ್ಯ ಕಂಡಿರ್ತಕ್ಕಂಥ ಮಹಾನ್ ಮುತ್ಸದ್ದಿ ನಾಯಕರು ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಮಹಾನ್ ಪ್ರಾಮಾಣಿಕ ನಾನು ಅಂತ ಹೇಳ್ತಕ್ಕಂಥ ಸೋಗಲಾಡಿತನದ BR Jayant ಅವರು ಅಲ್ಲೇ ಇದ್ರು. ಅವರಿಗೆ ಯಾಕಶ್ಚಿತ್ ಅದನ್ನು ಖಂಡಿಸ್ತಕ್ಕಂಥ ಒಂದು ನೈತಿಕ ಹಿತ ಇಲ್ಲ, ಅವ್ರ ಕೈಯಲ್ಲಿ ಒಂದು ತಾಕತ್ತಿಲ್ಲ.
ಈಗ ಒಂದು ಪುಟ್ಟ ವಿರಾಮ. ವಿರಾಮದ ನಂತರ ನ್ಯೂಸ್ ಎಟ್ 4 ಮುಂದುವರಿಯುತ್ತೆ. ಸಿನಿಯಾನ ರಾತ್ರಿ 9ಕ್ಕೆ. ಕರುಣಾಳು ಬಾ ಬೆಳಕೆ ಬೆಳಗ್ಗೆ 7ಕ್ಕೆ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
75ನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ.
ಮೇರಾ ರಂಗ್ दे बसंती चोला माए रंग दे, मेरा रंग दे बसंती चोला माए रंग दे।
ಬ್ರಿಟಿಷರ ದಾಸ್ಯದ ಸಂಕೋಲೆಯಿಂದ ಸ್ವತಂತ್ರವಾದ ಸುದಿನ, ಮಹನೀಯರ ತ್ಯಾಗ ಬಲಿದಾನದ ಪ್ರತೀಕ.
सुनो गौर से दुनिया वालों, बुरी नजर ना हम पे डालो, चाहे जितना जोर लगा लो, सबसे आगे होंगे हिंदुस्तानी।
ತಮ್ಮ ಬದುಕನ್ನೇ ಮುಡಿಪಾಗಿಟ್ಟ ಸೇನಾನಿಗಳಿಗೆ Kannada Medium ಸಲಾಂ. ಗೀತಾ ಸಂಗೀತ ಪ್ರತಿ ಭಾನುವಾರ ರಾತ್ರಿ 8ಕ್ಕೆ.
Kannada Medium ಸ್ಪೆಷಲ್ ರಾತ್ರಿ 9:30ಕ್ಕೆ.
ನೀವು ನೋಡ್ತಾ ಇದ್ದೀರಾ Kannada Medium 24x7, ಸಂಭವಿಸು ಸಮಸ್ತರ ನಡುವೆ.
ವಿರಾಮದ ನಂತರ ನ್ಯೂಸ್ ಎಟ್ 4ಗೆ ಸ್ವಾಗತ. ಸರ್ಕಾರ ಘೋಷಿಸಿದ್ದ ಅನುದಾನದ ಹಣವನ್ನ ಹೆಗ್ಗೋಡಿನ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ಪ್ರತಿಭಟನಾ ಪೂರ್ವಕವಾಗಿ ತಿರಸ್ಕರಿಸಿದೆ. ಕೈಮಗ್ಗ ಮತ್ತು ನೈಸರ್ಗಿಕ ಬಣ್ಣಗಾರಿಕೆ ಕ್ಷೇತ್ರದಲ್ಲಿ ಸಂಸ್ಥೆ ಮಾಡಿದ್ದ ಅಸಾಧಾರಣ ಸಾಧನೆ ಗುರುತಿಸಿ ಸರ್ಕಾರ 2009ರಲ್ಲಿ ಪವಿತ್ರ ವಸ್ತ್ರ ಅಭಿಯಾನಕ್ಕೆ ಕೈಜೋಡಿಸಿತ್ತು. ಈ ಅಭಿಯಾನದ ಮಾದರಿ ಸಮಗ್ರ ಕೈಮಗ್ಗ ಕ್ಷೇತ್ರಕ್ಕೆ ವಿಸ್ತಾರವಾಗಲಿ, ದೇಶ ವಿದೇಶಗಳಿಗೆ ಲಭ್ಯವಾಗಲಿ ಹಾಗೂ ಸುಸ್ಥಿರವಾದ ವಿಧಾನದಲ್ಲಿ ಬಡ ಜನರಿಗೆ ಉದ್ಯೋಗ ದೊರಕಲಿ ಎಂಬ ಉದ್ದೇಶದಿಂದ ಸರ್ಕಾರ ಚರಕ ಸಂಸ್ಥೆಯೊಂದಿಗೆ ಕೈ ಜೋಡಿಸಿತ್ತು. ಆದರೆ ಅಧಿಕಾರಶಾಹಿಯ ಆಮೆ ನಡಿಗೆ 8 ವರ್ಷಗಳ ಕಾಲ ಎಳೆದಾಡಿ ಕೊನೆಗೆ 3 ವರ್ಷಗಳ ಹಿಂದೆ ಅದು ಸರ್ಕಾರಿ ಆದೇಶವಾಗಿ ಹೊರಬಿದ್ದಿದೆ.
ನಮ್ಮ ಹೆಸರಿನಲ್ಲಿ ಖಾಸಗಿ ಬ್ಯಾಂಕ್ ಖಾತೆಯಲ್ಲಿ ಹಣ ಬಂದು ಕೂತಿದೆಯೇ ಹೊರತು ಅದು ನಮ್ಮ ಕೈ ಸೇರಿಲ್ಲ. ನೂರಾರು ಕಾನೂನು ತೊಡಕುಗಳನ್ನ ಹೇಳಿ ಅಧಿಕಾರಿಗಳು ಅಲೆದಾಡಿಸ್ತಾ ಇದ್ದಾರೆ. ಕೇಳಿದರೆ ಭ್ರಷ್ಟಾಚಾರ ತಡೆಯಬೇಕಲ್ಲ ಎಂದು ಹೇಳ್ತಾ ಇದ್ದಾರೆ. ಇಲ್ಲಿ ಫಲಾನುಭವಿಗಳು ಭ್ರಷ್ಟರು ಅಥವಾ ಅಧಿಕಾರಿಗಳು ಎಂಬುದು ತಿಳಿಯುತ್ತಿಲ್ಲ ಎಂದು ಚರಕ ಸಂಸ್ಥೆಯ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತಮಗೆ ನೀಡಿರುವ ಅನುದಾನವನ್ನ ಪ್ರತಿಭಟನಾ ಪೂರ್ವಕವಾಗಿ ತಿರಸ್ಕರಿಸಿದ್ದಾರೆ.
ನಿಮ್ಗೆ ಗೊತ್ತಿರೋ ಹಾಗೆ ಎಲ್ರಿಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಸರ್ಕಾರದ ಯೋಜನೆಗಳು ಕೆಲವೊಂದು ಅನುದಾನಗಳು ಬಿಡುಗಡೆ ಆಗುತ್ತೆ. ಅಂದರೆ ಏನಾಗುತ್ತೆ ಅಂತಂದರೆ ಅದನ್ನು ನಾವು ಮಂಜೂರು ಮಾಡಿಸ್ಕೊಳ್ಳೋ ಹೊತ್ತಿಗೆ ಪತ್ರಿಕೆಯಲ್ಲಿ ಬಿಡುಗಡೆ ಆಗಿರುತ್ತೆ, ಅವರು ಒಂದು ಹೇಳಿಕೆ ಕೊಟ್ಟು ಬಿಡುಗಡೆ ಮಾಡಿರ್ತಾರೆ. ಅದನ್ನು ನಾವು ಆ ಇಲಾಖೆಗಳಿಂದ ಮಂಜೂರು ಮಾಡಿಸ್ಕೊಂಡು ಆ ಯೋಜನೆನ ನಾವು ಕಾರ್ಯರೂಪಕ್ಕೆ ತರಬೇಕಾದ್ರೆ ನಮಗೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಸುಮಾರು ಕಾನೂನಿನ ತೊಡಕುಗಳನ್ನೂ ಅವರು ಒಂದೊಂದಾಗಿ ಎತ್ತಿ ತೋರಿಸ್ತಾ ಹೋಗ್ತಾರೆ ನಮಗೆ ಬೇಕು ಅಂದಾಗ. ಹಾಗಾಗಿ ಆ ರೀತಿ ನಮಗೆ ಸಿಕ್ಕಿರೋ ಒಂದು ಯೋಜನೆಯನ್ನು ನಾವು ಕಾರ್ಯಗತಗೊಳಿಸಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ನಮ್ಮದು ಹೆಣ್ಮಕ್ಳು ಸೊಸೈಟಿ, ನಮ್ಗೆ ಅವ್ರು ಹೇಳಿರೋ ಹಾಗೆ ಎಲ್ಲ ಇಲಾಖೆಗೂ ಅಲೆದು ಅವ್ರು ಹೇಳೋ ಎಲ್ಲ ಪರ್ಮಿಷನ್ ಲೆಟ್ರುಗಳು ಮತ್ತೊಂದನ್ನು ತಗೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಹಾಗಂತ ಹೇಳಿ ಆ ಯೋಜನೆ ನಮ್ಮ ಹೆಸರಲ್ಲೇ ಇದೆ, ಅದನ್ನು ಕಾರ್ಯಗತಗೊಳಿಸದೆ ಹಾಗೆ ಸುಮ್ಮನೆ ಇಟ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ತುಂಬ ನಿರಾಶೆಯಿಂದ ಹಾಗೆ ತುಂಬ ವಿನಯದಿಂದ ರಾಜ್ಯ ಸರ್ಕಾರಕ್ಕೆ ನಮಗೆ ಮಂಜೂರು ಮಾಡಿರುವ ಯೋಜನೆಯನ್ನು ನಮಗಿದು ಬೇಕಾಗಿಲ್ಲ, ಇದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ಅದನ್ನು ಮತ್ತೆ ವಾಪಸ್ ಕೊಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಸಿದ್ಧ ಮಾಡಿದ್ದೀವಿ ಈ ಎಲ್ಲ ವಿಷಯಗಳನ್ನು. ನಾನಿವಾಗ ಇದನ್ನು ಓದ್ತಾ ಇದ್ದೀನಿ. ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. 1. ಮಾನ್ಯವೇ, ವಿಷಯ: ಚರಕ ಸಂಸ್ಥೆಯು ನಡೆಸುತ್ತಿರುವ ಪವಿತ್ರ ವಸ್ತ್ರ ಅಭಿಯಾನದಲ್ಲಿ ಭಾಗಿಯಾಗಲು ಬಯಸಿ ಕರ್ನಾಟಕ ಸರ್ಕಾರವು ನೀಡಿದ ಅನುದಾನದ ಹಣವನ್ನು ಪ್ರತಿಭಟನಾಪೂರ್ವಕವಾಗಿ ತಿರಸ್ಕರಿಸುತ್ತಿರುವ ಕುರಿತಂತೆ. ಹತ್ತಿ, ಕೈಮಗ್ಗ ಹಾಗೂ ನೈಸರ್ಗಿಕ ಬಣ್ಣಗಾರಿಕೆಯ ಕ್ಷೇತ್ರದಲ್ಲಿ ನಮ್ಮ ಸಂಸ್ಥೆಯು ಮಾಡಿರುವ ಅಸಾಧಾರಣ ಸಾಧನೆಯನ್ನು ಗುರುತಿಸಿದ ರಾಜ್ಯ ಸರ್ಕಾರವು 2009ರಲ್ಲಿ ಪವಿತ್ರ ವಸ್ತ್ರ ಅಭಿಯಾನದಲ್ಲಿ ಆಸಕ್ತಿ.
shivamogga ದ ರವೀಂದ್ರ ನಗರದಲ್ಲಿ ಬೆಳ್ಳಂಬೆಳ್ಳಗೆ ಕಳ್ಳನೊಬ್ಬ ತನ್ನ ಕೈಚಳಕ ತೋರಿಸಿದ್ದಾನೆ. ಕಟ್ಟಡದ ಮೂರನೇ ಮಹಡಿಗೆ ತೆರಳಿ ಮೊಬೈಲ್, ಲ್ಯಾಪ್ಟಾಪ್ ಕದ್ದೊಯ್ದಿದ್ದಾನೆ. ರವೀಂದ್ರ ನಗರದ ಎರಡನೇ ಮುಖ್ಯ ರಸ್ತೆಯ 6ನೇ ಕ್ರಾಸ್ನಲ್ಲಿ ಈ ಘಟನೆ ನಡೆದಿದೆ. ಬೆಳಗ್ಗೆ 7:30 ಸುಮಾರಿಗೆ ಈ ಘಟನೆ ಸಂಭವಿಸಿದೆ. ಕಳುವಾದ ಲ್ಯಾಪ್ಟಾಪ್ನಲ್ಲಿ ವ್ಯಕ್ತಿಯೊಬ್ಬರ PhD ದಾಖಲೆಗಳಿದ್ದವು ಎನ್ನಲಾಗಿದೆ. ನೀಲಿ ಶರ್ಟ್ ಧರಿಸಿದ್ದ ವ್ಯಕ್ತಿಯೊಬ್ಬ ಲ್ಯಾಪ್ಟಾಪ್ ಕದ್ದೊಯ್ಯುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
shivamogga ದ ಜಯನಗರ ಬಡಾವಣೆಯಲ್ಲಿ ಭಾವಸಾರ ವಿಷನ್ ಇಂಡಿಯಾ ಪ್ರೇರಣಾ ಟ್ರಸ್ಟ್ ವತಿಯಿಂದ 75ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ 9 ಅಡಿಯ ರಂಗೋಲಿ ಬಿಡಿಸಲಾಗಿದ್ದು ಎಲ್ಲರ ಗಮನ ಸೆಳೆದಿದೆ. ಪೂಜಾ ಎಂಬುವರ ಮನೆಯ ಮಹಡಿ ಮೇಲೆ ರಂಗೋಲಿ ಬಿಡಿಸಲಾಗಿದೆ. ಪ್ರತಿ ವರ್ಷ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗುತ್ತದೆ. ಈ ವರ್ಷ ಒಲಿಂಪಿಕ್ಸ್ನಲ್ಲಿ ಭಾರತದಲ್ಲಿ ಚಿನ್ನದ ಪದಕ ಗೆದ್ದಿರುವ ಹಿನ್ನೆಲೆ ಕಲರ್ಫುಲ್ ಆಗಿರಲಿ ಎಂದು ಈ ಒಂದು ರಂಗೋಲಿ ಬಿಡಿಸಲಾಗಿದೆ. ಐವರು ಮಹಿಳೆಯರು ಸೇರಿ 2ರಿಂದ 3 ಗಂಟೆಗಳ ಅವಧಿಯಲ್ಲಿ ಈ ರಂಗೋಲಿ ಬಿಡಿಸಲಾಗಿದೆ. ಸುಮಾ ನವುಲೆ, ಸಿಂಚನ, ಹಿಂದೂ, ಕವಿತಾ, ಉಮಾ ವೆಂಕಟೇಶ್ ಇದ್ದರು.
ನಾವು 75th independence ಡೇಗೋಸ್ಕರ ಟ್ರಿಬ್ಯೂಟ್ಗೋಸ್ಕರ ರಂಗೋಲಿ ಮಾಡಿದ್ದೀವಿ 9 ಫೀಟಿಂದು. ನಮ್ಮ ಸಪೋರ್ಟಿವ್ ಆಗಿ ನಮ್ಮ ಕ್ಲಬ್ಬಿಂದ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಲೇಡೀಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಇನ್ಸ್ಪಿರೇಷನ್ ಅಂತ ಏನೂ ಇಲ್ಲ, ಒಂದು ಐಡಿಯಾ, ಮಾಡೋಣ ಅಂಥೇಳಿ. ಮತ್ತು ಈವನ್ ಅದು ಟೋಕಿಯೋ ಒಲಿಂಪಿಕ್ ಮೆಡಲ್ ಈ ಥರನೇ ಬರುತ್ತೆ ಟೋಕಿಯೋ ಒಲಿಂಪಿಕ್ದು. ಸೊ ನಾವು ಅದೇ ಒಂದು ಬೇಸಾಗಿ ಇಟ್ಕೊಂಡು ಮಾಡಿದ್ವಿ ರಂಗೋಲಿನ. ನಾವು 5 ಮೆಂಬರ್ಸ್ ಇದ್ದೀವಿ ಇದರಲ್ಲಿ. ಸುಮಾ ನವಲೆ, ಉಮಾ ವೆಂಕಟೇಶ್, ಸಿಂಚನ, ಇಂದು, ಕವಿತಾ, ನಾನು ಕಾವ್ಯ ಅಂತೇಳಿ. ನಾವೊಂದು 2.
ಮಲೆನಾಡಿನಲ್ಲಿ ಕೊಂಚ ಬಿಡುವು ನೀಡಿದ್ದ ಮಳೆ ಈಗ ಮತ್ತೆ ಆರಂಭವಾಗಿದೆ. shivamogga ನಗರ ಸೇರಿದಂತೆ ಜಿಲ್ಲೆಯ ಹಲವೆಡೆ ಮಳೆ ಸುರಿದಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಇನ್ನು shivamogga ನಗರದಲ್ಲಿ ಸ್ಮಾರ್ಟ್ ಸಿಟಿ ಕಾಮಗಾರಿ ಹಿನ್ನೆಲೆ ಸ್ವಲ್ಪ ಮಳೆ ಬಂದರೂ ವಾಹನ ಸವಾರರಿಗೆ ತುಂಬಾ ಕಿರಿಕಿರಿಯಾಗುತ್ತಿದೆ. ನಗರದಲ್ಲಿ ಸರ್ಕಸ್ ಮಾಡಿಕೊಂಡು ವಾಹನ ಓಡಿಸಬೇಕಿದೆ. ತೀರ್ಥಹಳ್ಳಿ, ಸೊರಬ, ಸಾಗರ, ಹೊಸನಗರ ತಾಲೂಕುಗಳಲ್ಲೂ ಭಾರೀ ಮಳೆಯಾಗುತ್ತಿದೆ. ಸತತ ಮಳೆಯಿಂದ ಜಿಲ್ಲೆಯ ಜಲಾಶಯಗಳಿಗೆ ನೀರಿನ ಒಳಹರಿವು ಹೆಚ್ಚಾಗಿದೆ.
shivamoggaದಲ್ಲಿ ಈ ತರ ಮಳೆ ಮೋರಿ ಹಿಡೀರಿ ಅಲ್ಲಿ.
ಶರಾವತಿ ಯೋಜನೆಯ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಸತತವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆ ಲಿಂಗನಮಕ್ಕಿ ಅಣೆಕಟ್ಟಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿದೆ. ಜಲಾಶಯದ ಗರಿಷ್ಠ ಮಟ್ಟ 1819 ಅಡಿಗಳಾಗಿದ್ದು ಸದ್ಯಕ್ಕೆ 1812 ಅಡಿ ತುಂಬಿದೆ. ಜಲಾಶಯದ ಇಂದಿನ ಒಳಹರಿವು 11,174 ಕ್ಯೂಸೆಕ್ ಇದೆ. ಇದೇ ರೀತಿ ನೀರು ಹರಿದು ಬಂದಲ್ಲಿ ಜಲಾಶಯ ಶೀಘ್ರದಲ್ಲೇ ಗರಿಷ್ಠ ಮಟ್ಟ ತಲುಪುವ ಸಾಧ್ಯತೆ ಇದೆ. ಅಣೆಕಟ್ಟಿ ಸುರಕ್ಷತಾ ದೃಷ್ಟಿಯಿಂದ ಹೆಚ್ಚುವರಿ ನೀರನ್ನ ಜಲಾಶಯದಿಂದ ಯಾವುದೇ ಸಂದರ್ಭದಲ್ಲಿ ಹೊರಬಿಡಬಹುದು. ಹಾಗಾಗಿ ಅಣೆಕಟ್ಟೆ ಕೆಳದಂಡೆ ಮತ್ತು ನದಿ ಪಾತ್ರದ ಜನರು ತಮ್ಮ ಜಾನುವಾರುಗಳೊಂದಿಗೆ ಸುರಕ್ಷಿತ ಪ್ರದೇಶಗಳಿಗೆ ತೆರಳಲು ಕರ್ನಾಟಕ ವಿದ್ಯುತ್ ನಿಗಮದ ಅಭಿಯಂತರರು ಎಚ್ಚರಿಕೆ ನೀಡಿದ್ದಾರೆ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಕೆರೆಗಳ ಒತ್ತುವರಿ ತೆರವಿಗೆ ಕ್ರಮ, ಆದ್ಯತೆ ಮೇರೆಗೆ ತೆರವಿಗೆ ಆದೇಶ, ಡಿಸಿ ಕೆಬಿ ಶಿವಕುಮಾರ್ ಖಡಕ್ ಸೂಚನೆ. ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ, ಯಾವುದೇ ಕ್ಷಣದಲ್ಲೂ ಜಲಾಶಯದಿಂದ ನೀರು ಬಿಡುಗಡೆ ಸಾಧ್ಯತೆ, ಕೆಪಿಸಿಯಿಂದ ನದಿ ತೀರದ ಜನರಿಗೆ ಎಚ್ಚರಿಕೆ. ವಿಶ್ವ ಆನೆ ದಿನಾಚರಣೆ, ಸಕ್ರೆಬೈಲಿನ ಗಜಪಡೆಗೆ ವಿಶೇಷ ಪೂಜೆ, ಕೋವಿಡ್ ಹಿನ್ನೆಲೆಯಲ್ಲಿ ಆನೆ ಆಟಕ್ಕೆ ಕುತ್ತು. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಯಾಗಿತ್ತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium 24x7, ಸಂಭವಿಸು ಸಮಸ್ತರ ನಡುವೆ.